ಪ್ರತಿ ವರ್ಷದಂತೆ ಈ ವರ್ಷ ಎಲ್ಲ ಅರೇಂಜ್ಮೆಂಟ್ ಅನ್ನ ಮಾಡಿದ್ವಿ ನಮ್ಮ ಈಗಾಗಲೇ ನಮ್ಮ ಅಧಿಕಾರಿ ಎಲ್ಲ ಆಡಳಿತ ಇಂಡಿಯಿಂದ ಇಲ್ಲೇ ಬಿಟ್ಟು ಎಲ್ಲರಿಗೂ ಏನೇನು ಜವಾಬ್ದಾರಿಯನ್ನು ಕೊಟ್ಟಿದ್ರು ಕನಿಷ್ಠ ಅದರಿಂದ ಇಪ್ಪತ್ತು ಸಮಿತಿಗಳನ್ನು ಮಾಡಿ ಆ ಸಮಿತಿಯ ಜವಾಬ್ದಾರಿಯನ್ನು ಪ್ರಾರಂಭ ಇಡಿಯಿಂದ ಇವತ್ತು ಬೆಳಗ್ಗೆಯಿಂದ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ ಬೆಳಗ್ಗೆಯಿಂದ ಇಲ್ಲಿವರೆಗೂ ಕನಿಷ್ಠ ಏಳುವರಿಂದ ಎಂಟು ಸಾವಿರ ಏನು ಲ್ಯಾಪೇಟರು ಬಂದಿದ್ದಾರೆ ಇವತ್ತು ಸಾಯಂಕಾಲ ಸಾಯಂಕಾಲವರೆಗೂ ಸ್ವಲ್ಪ ಜಾಸ್ತಿ ಆದಂಥ ಎಷ್ಟು ಜಾಸ್ತಿ ಆದರೂ ಅದಕ್ಕೆ ಪೂರ್ವ ಸಿದ್ಧತೆ ನಮ್ಮ ಜಿಲ್ಲಾಡಳಿತ ಪೂರ್ಣ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ನೀವು ಹೇಳಿದಿರಿ ಯಾವುದೇ ಕಾರಣಕ್ಕೂ ನಾವು ಸರ್ಕಾರ ನಮ್ಮ ನಮ್ಮ ಜಿಲ್ಲಾಧಿಕಾರಿಗಳು ನಾನು ಯಾರು ಕಾರಣಕ್ಕಾಗಿ ಯಾವುದೇ ಒಡಂಬಡಿಕೆಯಾಗಿ ಮಾಡಿಕೊಂಡಿದ್ದು ಅದು ಲೋಕಸಭಾ ಸದಸ್ಯರತ್ರ ಬಂದು ಅವ್ರೇನು ಮಾತಾಡಿಕೊಂಡು ಯಾರು ಮಾಡಿರೋದು ನನಗೆ ಗೊತ್ತಿಲ್ಲ ಅದನ್ನ ನಾನು ಲೋಕಸಭಾ ಸದಸ್ಯರ ಹತ್ರದು ಮಾತಾಡ್ತೀನಿ ಮತ್ತು ಇನ್ನೂ ಒಂದು ಪ್ರೈವೇಟ್ದವ್ರು ಬಂದು ಸೇವೆ ಮಾಡೋಕ್ಕೆ ನಾವು ಯಾರಿಗೂ ಬೇಡ ಅಂತ ತನ್ನಕ್ಕೆ ಬರೋದಿಲ್ಲ

ಪ್ರೈವೇಟ್ದವ್ರಿಗೆ ನೀವು ಪಾಲ್ದಾರ್ ಅಂತ ಅಂತೆಲ್ಲ ಹೇಳಿಲ್ಲ ಆದರೆ ಅವರು ಅವರಾಗಲಿ ಬಂದು ಮಾಡಿದರೆ ನಾವು ಬೇಡ ಅಂದಾಗ ಬರೋಂಗಿಲ್ಲ ಆದರೆ ಅದನ್ನು ಬ್ಯಾನರ್ ಹಾಕಿದ್ದು ನಾನು ನೋಡಿದೆ ಇದು ಬ್ಯಾನರ್ ಹಾಕಿದ್ದು ಅವ್ರು ಇಷ್ಟಕ್ಕೆ ಬಂದದ್ದಂಗೆ ನನ್ನ ಫೋಟೋ ಉಪಯೋಗ ಮಾಡ್ಕೊಂಡಿರ್ಬೋದು ಬಟ್ ಅದಕ್ಕೆ ನಾನಂತೂ ಸಮ್ಮತಿ ನನ್ನದು ಈಗ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ನಾನು ಅದ್ರ ಬಗ್ಗೆ ಆಗಲಿ ಆಗಲಿ ಮಾಲೆಯ ವಿಸರ್ಜನೆ ಪ್ರಾರಂಭ ಆಗುತ್ತಾ ಸಾಯಂಕಾಲದವರೆಗೂ ಆಗುತ್ತಾ ನನ್ನ ಅನಿಸಿಕೆ ಕನಿಷ್ಠ ಒಂದು ಲಕ್ಷಕ್ಕಿಂತ ಹೆಚ್ಚು ಜನರು ನಿರೀಕ್ಷೆಯನ್ನು ಮಾಡಿದ್ದೀವಿ ಅದಕ್ಕೆ ಎಲ್ಲ ಕಡೆಯೂ ಟೋಲನ್ನು ಹಾಕಿದ್ದೀವಿ ಎಲ್ಲ ಕಡೆಯೂ ಪಾರ್ಕಿಂಗದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮತ್ತು ಬಂದವರಿಗೆಲ್ಲರಿಗು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮತ್ತು ಪ್ರತಿ ಒಂದು ಭಾಗದಿಂದ ಬರೋ ಸಿ ಸಿ ಕ್ಯಾಮ್ರಾದ ಅಳವಡಿಕೆಯನ್ನು ಮಾಡಿದ್ದೀವಿ ಯಾಕಂದರೆ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಬಾರ್ದು ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಯಾವುದೇ ಅಹಿತಕರ ಘಟನೆ ನಡೀಬೇಕು ಯಾಕಂದರೆ ಜಾಸ್ತಿ ಜನ ಬರೋದರಿಂದ ಅಹಿತಕರ ಘಟನೆ ನಡೀಲಾರದ ರೀತಿ ಉಳಿದು ಪ್ರಿಕಾಷನರಿ ನಾವು ಪ್ರತಿ ವರ್ಷ ಏನು ಮಾಡಬೇಕು ಅದಕ್ಕಿಂತ ಈ ಸತಿ ಹೆಚ್ಚು ಅದನ್ನು ಜವಾಬ್ದಾರಿ ನಮ್ಮ ಜಿಲ್ಲಾ ಅಧಿಕಾರಿಗಳು ಮಾಡಿದ್ದಾರೆ ಎರಡು ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ ಡಿ ಕೆ ಶಿವಮೊಗ್ಗ